ಹಾಯ್ ಎಲ್ಲರಿಗೂ, very good morning. Welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Happy Sunday. ಇವತ್ತು ಸಂಡೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಎಸ್ಟರ್ಡೇ ನಾಗಪಂಚಮಿ ಇತ್ತು, ಅದರಿಂದ ಮಾಡೋಕ್ಕಾಗಲಿಲ್ಲ ನಿನ್ನೆ. ಸೊ that ನಾನು ಇವತ್ತು ಮಾಡೋಣ ಅಂದ್ಬಿಟ್ಟು, ಅವತ್ತು ಹೇಳಿದ್ನಲ್ವಾ ನಾಗಪಂಚಮಿ ನಮ್ಮ ಅತ್ತೆ ಮನೆ ಸೈಡ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾಗಪಂಚಮಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ಬೆಳಗಿ ಅದಕ್ಕೆಲ್ಲ ಬೊಟ್ಟಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಇಟ್ಟು ಬಂದೆ. ಅಡುಗೆ ಮನೆಗೆ ಹೋದೆ. ಅಲ್ಲಿ ನಮ್ಮ ಹಸ್ಬೆಂಡೇ ರೈಸ್ ಬಾತ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ತರಕಾರಿ ಎಲ್ಲ ಹಚ್ಕೊಟ್ಬಿಟ್ಟು ಬಂದೆ. ಅವರು ಮಾಡ್ತಾಯಿದ್ದಾರೆ ನೋಡಿ, ಎಷ್ಟು ಸೂಪರಾಗಿ ಮಾಡಿದರು ಅಂದರೆ ಸಖತ್ತಾಗಿತ್ತು. ಆ ಕಲರು, ಆ ಟೇಸ್ಟು, ಆಮೇಲೆ ಎಲ್ಲ ಕರೆಕ್ಟಾಗಿ ಹಾಕಿದ್ರು. ಸ್ಪೈಸಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಚೂರು ಆಜು ಬಾಜು ಏನು ಅದಾಗಿದೆ, ಅದು ಜಾಸ್ತಿ ಆಗಿದೆ, ಇದು ಕಮ್ಮಿ ಆಗಿದೆ ಅಂತೇನಿಲ್ಲ, ಪರ್ಫೆಕ್ಟಾಗಿ ಮಾಡಿದರು. ತುಂಬಾ ಇಷ್ಟ ಆಯಿತು. ಹಾಗೆ ಅದನ್ನೆಲ್ಲ ಮಾಡಿಬಿಟ್ಟು ಮತ್ತು ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಪೊಂಗಲ್ನ ಮಾಡಿಕೊಂಡು ಟೆಂಪಲ್ ಹತ್ರ ಬಂದೆ. ಇಲ್ಲಿ ಇದು ಭುಜಂಗೇಶ್ವರ ದೇವಸ್ಥಾನ. ಅಲ್ಲಿಗೆ ಬಂದು ಎಲ್ಲನೂ ರೆಡಿ ಮಾಡಿಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಅದೇ ಹೇಳಿದ್ನಲ್ವಾ, ನನ್ನ ಮಗಳ ಕೈಲೇ ಹಾಲು ಏರಿಸ್ಬೇಕು ಅಂತೇಳಿ, ಅದಕ್ಕೆ ಅವಳ ಕೈಲೇ ಹರಕೆನ ತೀರಿಸ್ದೆ. ನಮ್ಮ ಯಜಮಾನ್ರು ಕೂಡ ಪೂಜೆ ಮಾಡಿ ಹಾಲೆರೆದ್ರು. ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿದ್ದು ಆಮೇಲೆ ಮತ್ತೆ ಬಂದ್ವಿ. ಮನೆಗೆ ಬಂದು ಮತ್ತೆ ಮನೇಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಒಂದು ಒಪ್ಪತ್ತು ಬಿಟ್ಟು ಆ ನಂತರ ತಿಂಡಿನ ತಿಂದ್ವಿ ಮೂರು ಜನನೂ. ಅಂದರೆ ನನ್ನ ಮಗಳು ತಿಂಡಿ ತಿಂದಿದ್ಲು, ನಾನು ಮತ್ತು ನಮ್ಮ ಹಸ್ಬೆಂಡು ತಿಂಡಿ ತಿಂದಿರಲಿಲ್ಲ. ಒಟ್ಟಿಗೆ ಊಟ ಆದಂಗೆ ಆಯಿತು.
ಹೆಂಗಿತ್ತು ಬಾತು? ನಾನು ಮಾಡಿರೋ ಬಾತು
ಹಾಂ, ಚೆನ್ನಾಗಿ ಕೊಡ್ತಾನೆ.
ಸಖತ್ತಾಗೈತೆ ಗೈಸ್, ತುಂಬ ಟೇಸ್ಟಿಯಾಗಿ ಮಾಡಿದ್ದಾರೆ ನಮ್ಮ ಯಜಮಾನ್ರು.
ಹ್ಞೂ.
ನೋಡಿ.
ಇವಾಗ ಪೂಜೆ ಮುಗಿಸ್ಕೊಂಡು ಮನೇಲಿ ಪೂಜೆ ಮಾಡಿ ತಿಂಡಿ ತಿಂತಾ ಇದ್ದೀನಿ. ಸಖತ್ತಾಗಿ ಮಾಡಿದ್ದೀರಾ.
Name the colors. Red, orange, yellow,
ಅದೇ ಲಾಸ್ಟಲ್ಲಿ ಸೇರಿಸ್ಬಿಟ್ಟಿದ್ಯಾ.
ತುಂಬ ಟೇಸ್ಟಿಯಾಗಿ ಮಾಡಿದರು, ಬಟ್ ತಳ ಸ್ವಲ್ಪ ಸೀಸ್ಬಿಟ್ಟಿದ್ರು ಅಷ್ಟೇ. ಆಮೇಲೆ ಊಟ ಎಲ್ಲ ಮಾಡಿ ನನ್ನ ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ಬೆಳಗ್ಬಿಟ್ಟು ನಾನು ಒಂದು ಸ್ವಲ್ಪ ರೆಡಿಯಾಗಿ ಮತ್ತೆ ತೋಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ತೋಟಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ, ತೋಟ ಹೆಂಗಿದೆ ಅಂತ ತೋರಿಸ್ತೀನಿ. ನಾನು ನೋಡಿಲ್ಲ, ಫಸ್ಟ್ ಟೈಮು. ಅವತ್ತಿಂದು ಹೋಗೋಣ ಹೋಗೋಣ ಅಂದ್ಕೊಂಡಿದ್ವಿ, ಆದರೆ ಹೋಗಿರಲಿಲ್ಲ. ಇದು ನಮ್ಮ ತೋಟ ಅಲ್ಲ, ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡು ಅವ್ರು ಅಲ್ಲಿ ಕೆಲಸ ಮಾಡ್ತಾರಲ್ಲ, ಅವ್ರ ಬಾಸ್ದು ತೋಟ. ಇವರು ನಮ್ಮ ಹಸ್ಬೆಂಡ್ ಫ್ರೆಂಡ್ ನೋಡ್ಕೋತಾ ಇದ್ದಾರೆ. ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅವ್ರ ಮಕ್ಕಳು ಕೂಡ ಬಂದಿದ್ದರು. ನೋಡಿ ತೋಟ ಹೇಗಿದೆ ಅಂತ. ಚೆಂಡು ಹೂವು ಏನೋ ಹಾಕಿದ್ರು ಸಂಕ್ರಾಂತಿಗೆ. ತುಂಬ ದೊಡ್ಡದಾಗಿ ಒಂದೂವರೆ ಎಕರೆ ಇದೆ ಅದು ಜಮೀನು. ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು. ಅಲ್ಲೇ ಇರೋಣ ಅನ್ನಿಸ್ತಿತ್ತು, ಆದರೆ ಟೈಮ್ ಆಗಿಬಿಟ್ಟಿದೆ, ಅದರಿಂದ ಬಂದುಬಿಟ್ವಿ.
ಜ್ಯೂಸ್ ಕುಡಿಯೋಣ.
ನೆಕ್ಸ್ಟು ಅದನ್ನೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನನ್ನ ಮಗಳು ಎದ್ದಿದ್ಲು.
ಶಮಾ ಹಾಯ್.
ಅವಳನ್ನ ಕರ್ಕೊಂಡು ಜ್ಯೂಸ್ ಅಂಗಡಿಗೆ ಹೋದ್ವಿ. ಜ್ಯೂಸ್ ಪಾರ್ಲರ್ಗೆ ಹೋಗಿ ಜ್ಯೂಸ್ ಕುಡ್ಕೊಂಡು ಆನಂತರ ಸ್ಟೇಡಿಯಮ್ಗೆ ಹೋಗಿ, ಅವಳಿಗೆ ಸ್ಟೇಡಿಯಮ್ಮಿಗೆ ಬಂದುಬಿಟ್ರಂತೂ ಮನಸ್ಸೇ ಬರಲ್ಲ ಅವಳಿಗೆ, ಮನೆಗೆ ಹೋಗಬೇಕು ಅನ್ನೋ ಮನಸ್ಸೇ ಬರಲ್ಲ. ಇಲ್ಲೇ ಇರೋಣ, ನಾನು ಬರಲ್ಲ ನಾನು ಬರಲ್ಲ ಅಂತ ಹಠ ಮಾಡ್ತಾಳೆ, ಅಳ್ತಾಳೆ. ಅಲ್ಲೇನು ಗೊತ್ತಾ, ಅವಳು ಬರೋದೇ ಅಲ್ಲಿ ಮರಳಿದೆ, ಹೈ ಜಂಪು ಲಾಂಗ್ ಜಂಪು ಮಾಡಿಸ್ತಾರಲ್ಲ, ಅಲ್ಲಿ ಮರಳಿದೆಯಲ್ಲ, ಅಲ್ಲಿ ಕೂತ್ಕೊಂಡು ಆಟಾಡೋದು. ಅದು ಇದ್ಬಿಟ್ರೆ ಸಾಕು ಅವಳಿಗೆ, ಇನ್ನೇನು ಬೇಡ. ನಾವೇನೇ ಮಾಡ್ತಿದ್ರು ಕೇಳಲ್ಲ, ಅವಳ ಪಾಡಿಗೆ ಅವಳು ಮರಳಲ್ಲಿ ಆಟಾಡ್ಕೊಂಡು ಕುಂತಿರ್ತಾಳೆ. ಅದಕ್ಕೆ ಅನಿಸುತ್ತೆ ಅವಳು ಬರೋದೇ ಇಲ್ಲ, ಮನೆಗೆ ಹೋಗೋಣ ಬಾ ಅಂತಂದರೆ ಬರೋದೇ ಇಲ್ಲ, ಅಳೋದು ಆ ಥರ ಎಲ್ಲ ಮಾಡ್ತಾಳೆ. ನೋಡಿ ಅವಳಿಗೆ ಎಷ್ಟು ಖುಷಿ ಅಂತ.
ಏನು ಆಡಕ್ಕೆ ಹೇಳು? ಕ್ರಿಕೆಟ್ ಆಡಕ? ಹೆಂಗೆ ಆಡೋದು ಕ್ರಿಕೆಟು?
ಅಪ್ಪ ಮಗಳು ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾರೆ. ಅಪ್ಪ ಮಗಳು ಬಾಂಡಿಂಗ್ ಚೆನ್ನಾಗಿರುತ್ತೆ ಅಲ್ವಾ? ಅಪ್ಪ ಮಗಳು ಬಾಂಡಿಂಗ್ ಚೆನ್ನಾಗಿದ್ದರೆ ಅಮ್ಮ ಮಗನ ಬಾಂಡಿಂಗ್ ಚೆನ್ನಾಗಿರುತ್ತೆ. ಆದರೆ ಅದಕ್ಕಿಂತ ಅಪ್ಪ ಮಗಳದ್ದೇ ತುಂಬ ಚೆನ್ನಾಗಿರುತ್ತೆ ಬಾಂಡಿಂಗು. ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಆಟ ಆಡ್ತಾ ಇದ್ದಾರೆ. ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿಕೊಂಡೆ.
ಮಾಡ್ತೀಯಮ್ಮ?
ನೋಡಿ ಹಿಂಗೆ ಹಿಂಗೆ ಆಡ್ತಾ ಕೂತ್ಕೊಳ್ಳೋದು.
ಏ ಇಲ್ಲಿ ನೋಡ್ಕೊಂಡು ಹೇಳು.
ಎನಿ ಟೈಮ್ ಈ ಕಡೆ ಬಂದುಬಿಟ್ರೆ ನೀನು ಕೇಳಲ್ಲ, ಸುಮ್ಮನೆ ಆಟ ಆಡ್ತಾ ಇರೋದು.
ಅನ್ನ ಸಾರ, ಆಮೇಲೆ ಚಿಕನ್ ಮಟನ್ ಮಾಡ್ತೀಯಾ? ನನಗೆ ಎಷ್ಟು ಕೊಡ್ತೀಯಾ? ಮೂರು. ಮೂರು ಪೀಸ್ ಸಾಕಾಗಲ್ಲ. ಓ ಜಾಸ್ತಿ ಆಗೋಯ್ತು ಒಂದು ಮೂರಕ್ಕಿಂತ.
ಹಾಗೂ ಹಿಂಗೂ ಮಾಡಿ ಸ್ಟೇಡಿಯಮ್ಮಿಂದ ಕರ್ಕೊಂಡು ಬಂದ್ವಿ.
ಹಾಂ ಆಯಿತು, ನಂಗೆ ಮೂರೇ ಕೊಡು, ಒಂದು ಬೇಡ.
ಹಾಗೆ ಲೈಟಾಗಿ ಹಶ್ವಾಗ್ತಾಯಿತ್ತು, ಅದರಿಂದ ಏನಾದ್ರು ಕೊಡಿಸು ಅಂತ ಹೇಳ್ಬಿಟ್ಟು ಗೋಬಿ ತಿನ್ನೋಣ ಅಂದ್ಬಿಟ್ಟು ಹೋದ್ವಿ.
ಹ್ಞೂ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.